ಮಲ್ಲ ಇಜ್ಜಿ. ಇಂದು ಈ ಈ ಒಂಜಿ ಇಲ್ಲು ಕಟ್ಟರೆ ಯಾರ ಪಂಡೇರಿ ಎಂಕ್ಲೆ JCB ಬೇಗ ಆಪುಂಡತ್ತ ಫೌಂಡೇಶನ್ JCB ದೆಪ್ಪುಗ ಅಂದು. ಯಾಕೆ ಯಾನ್ ಪಂಡೆ ಬೊಡ್ಚಿ ಬೊಡ್ಚಿ, ಒಂಜಿ ಪಾಪದಾಯನ ಇಲ್ಲನ್ನು ಧ್ವಂಸ ಮತ್ತಂಡ ಐಕ್ ಮಾತ ಜನಕ್ಕಲು ಸೇರ್ದ ಆ ಪಾಪದ ಸೈಡ್ ಉಂತೋಡು. ಎಂಕ್ಲು ಪೂರ ಒಟ್ಟು ಸೇರ್ದು ಎಂಕ್ಲ ಕೈಟ್ ಸಮಾಧಾನ ಮುಖಾಂತರ ಕಟ್ಟುದು ಕೊರ್ಕ ಪನ್ಪುನ ಮಾತ್ರ. ಹೆಚ್ಚ ಪಾತೆರುಜಿ ನಮ್ಮ.
ಅವು ಆ ಕಲ್ಲು ಗಿಲ್ಲು ಕೊರ್ನಾಕ್ಲೆಲ್ಲ ನಾನು ತೋಡು.
ಎಂಕ್ಲೆ they Muthuswami ಎಂಕ್ಲೆ ಯಾನ್ ಯಾನ್ ಪ್ರಾಯ ಬಾರಿ ಎಲ್ಲಿ ನಮ್ಮ ಹೋರಾಟದ ನಮ್ಮ ಪೂರ ತೂಂಡ. ಆಂಡ ಎಂಕ್ಲೆ ಒಂಜಿ ಭಾಷಣ ಮನ್ಪುನಾಗ ಎದುರೊಂಜಿ ಪೋಡಿಯಂ ದೀಪ ಅಂದುಲ್ಲ. ದಾಯೆ ಪಂಡ ಯಾನ್ ಜಾಸ್ತಿ ಒಂಜಿ ಪೋಡಿಯಂ ಇತ್ತಂಡ ಜಾಸ್ತಿ ಬಾತೇನೆ. ಎಂಕ್ಲ ಈ ಕೈ ನಡುಗುಂಡು ಬಾತೆರ್ನಾಗ ಎಂಕ್ಲೆಗ್ ಅನುಭವ ಇಜ್ಜಿ ಬಾತೆರ್ದು. ಆಂಡ ಇಂದೇನು ಪೂರ ತೂನಾಗ ಎಂಕ್ಲೆಗ್ ಅನುಭವಲ ಬೋಡ್ಚಿ, ಪಾತೆರ್ದು ಬುಡ್ಕ ಹಚ್ಚಿ ದಾಪುಡು, ಪಾತೆರ್ದು ಬುಡ್ಕ. ಎಂಕ್ಲೆಗ್ ನಿಕ್ಲೇ ಧೈರ್ಯ. ಈ ಮುತ್ತುಸ್ವಾಮಿಯನ್ನ ಮುಟ್ಟ ಇತ್ರ ಎಂಕ್ ಪೋಡಿಯಂ ಬತ್ತು ಇಂದು ಇಂದು ಧೈರ್ಯ ಇಂಬೆರೆಗೆ ಯಾನ್ ಧೈರ್ಯ, ಎಂಕ್ ಇಂಬೆರೆ ಧೈರ್ಯ. ಈ ಒಂಜಿ ಹೋರಾಟ ಇಪ್ಪಡು ಇಂದೇ ಇಂಬೆರೆಗೆ ಮಾತ್ರ ಅತ್ತು, ನಮ್ಮ ಸುತ್ತಮುತ್ತ ಊರುಡು, ನಮ್ಮ ಸಮುದಾಯ ಕಾವಡು, ನಮ್ಮ ಜವನಿಯರ, ನಮ್ಮ ಫ್ರೆಂಡ್ ಸರ್ಕಲ್ ಕಾವಡು, ನಮ್ಮ ಒವ್ವೇ ಹಿಂದೆ ಕಾವಡು, ಏರೆಗಾಡ ತೊಂದರೆ ಆಂಡ, ಅವಳು ಅನ್ಯಾಯ ನಡಪುದ ಆಂಡ ನ್ಯಾಯದ ಪರ ಎಂಕ್ಲು ಧ್ವನಿ ಒತ್ತಡು ಬಂದது. ಯಾನು ಕೇನೊಂದುಲ್ಲ. ಎನ್ನ ಪಾತ್ರೆಗೆ ಅವಕಾಶ ಕೊರ್ನಾಯ್ಕ ಧನ್ಯವಾದ ಬಂದದ್ದು. ಎನ್ನ ನಮ್ಮ ಪಾತ್ರೆ.
ಜೀವನ ಕಥೆಯ ಭಾರತೀಯರೇ ನೀವು ಕೇಳಿ, ವಿಶ್ವ ಮಾನವನ ಸಾಹಸಗಾಥೆ ದೇಶಭಕ್ತರೇ ನೀವು ಕೇಳಿ. ದನಗಳು ಕರುಗಳು ನೀರನ್ನು ಕುಡಿಯುವ ಭೂತಾಯಿಗೆ ಸೇರಿದ ಕೆರೆಯಲ್ಲಿ ಭೀಮನು ನೀರನ್ನು ಕುಡಿಯಲು ಹೋದರೆ ಜಾತಿವಾದಿಗಳು ಬಿಡಲಿಲ್ಲ. ದೂರದ ಊರಿಗೆ ತಂದೆಯ ನೋಡಲು ಗಾಡಿಯ ಪಯಣದಿ ಹೋದಾಗ ಗಾಡಿಯ ಸವಾರ ಜಾತಿಯ ತಿಳಿದು ಭೀಮನ ಭೂಮಿಗೆ ತಳ್ಳಿದನು. ಈ ಅನ್ಯಾಯವ ಕೊನೆಗಾಣಿಸುವ ದಾರಿಯು ಭೀಮ ಯೋಚಿಸಿದ. ದೇಶ ವಿದೇಶದಿ ಪದವಿಯ ಪಡೆದು ಹೋರಾಟವನ್ನು ರೂಪಿಸಿದ. ನೊಂದ ಜನತೆಗೆ ದಾರಿ ತೋರಿದ, ಬೆಂದ ಬಾಳಿಗೆ ಬೆಳಕು ನೀಡಿದ. ಅಂಬೇಡ್ಕರರ ಜೀವನ ಕಥೆಯ ಭಾರತೀಯರೇ ನೀವು ಕೇಳಿ, ವಿಶ್ವಮಾನವನ ಸಾಹಸಗಾಥೆ ದೇಶಭಕ್ತರೇ ನೀವು ಕೇಳಿ.
ಕಡಬ ತಾಲೂಕಿನ ಕೌಕ್ರಾಡಿ ಕಾಪಿನ ಬಾಗಿಲು ರಾಧಮ್ಮ ಹಾಗೆ ಮುತ್ತುಸ್ವಾಮಿ ವೃದ್ಧ ದಂಪತಿಗಳಿಗೆ ನೂತನ ಮನೆಯನ್ನು ನಿರ್ಮಿಸಿಕೊಡಲು ಶ್ರಮದಾನ ನಡೆಯಿತು. ದಲಿತ ಹಕ್ಕುಗಳ ಸಮಿತಿ ಮತ್ತು ದಲಿತ ಸಂಘಟನೆಗಳ ಸಮನ್ವಯ ಸಮಿತಿ ಹಾಗೆಯೇ ಸಮಾನ ಮನಸ್ಕ ಸಂಘಟನೆಗಳಿಂದ ಶ್ರಮದಾನ ನಡೆಯಿತು.
ಕಡಬ ತಾಲೂಕಿನ ಕೌಕ್ರಾಡಿಯಲ್ಲಿ ವೃದ್ಧ ದಂಪತಿಗಳ ಮನೆಯನ್ನ ಕಡಬ ತಹಶೀಲ್ದಾರ್ ಅಕ್ರಮವಾಗಿ ಧ್ವಂಸ ಮಾಡಿದ್ದಾರೆ. ಈ ಘಟನೆಗೆ ಈ ಸಂದರ್ಭದಲ್ಲಿ ಖಂಡನೆ ಕೂಡ ವ್ಯಕ್ತ ಆಯಿತು. ಅಂಬೇಡ್ಕರ್ ಪರಿನಿರ್ವಾಣ ದಿನದಂದು ದಲಿತ ಸಂಘಟನೆಗಳ ಒಟ್ಟು ಒಕ್ಕೂಟದಿಂದ ಈ ಶ್ರಮದಾನ ನಡೆಯಿತು. ಧನ್ಯವಾದಗಳು.